ಈ ಸರ್ಕಾರ ಕೊಲೆಗಡಕರನ್ನ, ಕಳ್ಳರನ್ನ, ಸುಳ್ಳರನ್ನ ಎತ್ತಿ ಹಿಡಿದು ಅವರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದನ್ನು ಕೆಲಸ ಮಾಡ್ತಾ ಇದೆ.
100 ವರ್ಷದ ಸಂಭ್ರಮನ ಆಚರಿಸಿ ಇವತ್ತು ಅವ್ರು ಏನು ಬದಲಾವಣೆ ಆಗ್ಯದ ಅಂದ್ರೆ, ಮೊದಲು ಆ ಚಡ್ಡಿ ಇತ್ತು, ಈಗ ಪ್ಯಾಂಟ್ ಬಂದದ.
ಇವತ್ತು ದೇಶದ ಸ್ವತಂತ್ರ ಚಳವಳಿಯ ಚರಿತ್ರೆಯನ್ನು ತೆಗೆದು ನೋಡಿದಾಗ RSSದವರು ಸ್ವತಂತ್ರ ಚಳವಳಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲಿ ಏನಪ್ಪ ದಾಖಲಾತಿ ಇಲ್ಲ.
ಈ ಒಟ್ಟಿನಲ್ಲಿ ಇವರು ಈ ಸರ್ಕಾರ ಮನುವಾದವನ್ನು ತರಲು ಹೊರಟಿದ್ದಾರೆ.
ಇವತ್ತು ತಾವೇನಪ್ಪ ಅಂದ್ರೆ ಅಧಿಕಾರದ ಗದ್ದಿಗೆ ಹಿಡ್ಕೊಂಡು ಶಾಶ್ವತವಾಗಿರ್ತಕ್ಕಂಥ ಅಧಿಕಾರನ ವಹಿಸಿ ನಮ್ಮೆಲ್ಲರನ್ನ ಗುಲಾಮರನ್ನಾಗಿ ಆಳಿಸ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವರು ಮುಂದುವರಿತಾ ಇದ್ದಾರೆ.
ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲ, ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡೋದಿಲ್ಲ. ಈ ಎಲ್ಲವನ್ನು ತಿಳಿದು ನೋಡಿದಾಗ RSS ಒಂದು ನೋಂದಣಿ ಇಲ್ಲದ ಸಂಘಟನೆ.
ಕನ್ನಡ ಭವನದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ವಿಚಾರ ಸಂಕಿರಣವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಇನ್ನೂ ಅನೇಕ ಸಂಘಟನೆಗಳ ಮೂಲಕ ಹಮ್ಮಿಕೊಳ್ಳಲಾಗಿತ್ತು. ಭಾಳ ಪ್ರಬುದ್ಧವಾಗಿರ್ತಕ್ಕಂಥ ವಿಚಾರವನ್ನು ಇವತ್ತಿನ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿತ್ತು. ಒಂದು 100 ವರ್ಷದ ಇತಿಹಾಸದಲ್ಲಿ RSS ಅಂತಕ್ಕಂಥ ಸಂಘಟನೆ ಈ ದೇಶಕ್ಕಾಗಿ ಮತ್ತು ದೇಶದ ಜನಕ್ಕಾಗಿ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಾವು ಅವಲೋಕನ ಮಾಡುತ್ತ ಸಲುವಾಗಿ ಈ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ದೇಶ ವಿರೋಧಿ, ರಾಷ್ಟ್ರ ವಿರೋಧಿ, ಜನ ವಿರೋಧಿ ಮಾಡ್ತಕ್ಕಂಥ RSS ಸಂಘಟನೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ನಮ್ಮೆಲ್ಲರಿಗೆ ಮತಾಂಧತೆಯನ್ನು ತುಂಬಿ ನಮ್ಮೆಲ್ಲರಲ್ಲಿ ವಿಂಗಡಣೆಯನ್ನು ಮಾಡ್ತಕ್ಕಂಥ ಒಂದು ಸ್ವರೂಪವನ್ನು ಮಾಡಿ ಇವತ್ತು ತಾವೇನಪ್ಪ ಅಂದ್ರೆ ಅಧಿಕಾರದ ಗದ್ದಿಗೆ ಹಿಡ್ಕೊಂಡು ಶಾಶ್ವತವಾಗಿರ್ತಕ್ಕಂಥ ಅಧಿಕಾರನ ವಹಿಸಿ ನಮ್ಮೆಲ್ಲರನ್ನ ಗುಲಾಮರನ್ನಾಗಿ ಆಳಿಸ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವರು ಮುಂದುವರಿತಾ ಇದ್ದಾರೆ. ಅದಕ್ಕೆ ನಾವು ಜನಜಾಗೃತಿಯನ್ನು ಈ RSS ಏನು ಕೊಡುಗೆ ಕೊಟ್ಟಿದೆ ಈ ದೇಶಕ್ಕೆ ಅಂತಕ್ಕಂಥದ್ದು ಜನಜಾಗೃತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ವಿಚಾರ ಸಂಕಿರಣವನ್ನು ಏರ್ಪಾಟು ಮಾಡಿ ಜನರಿಗೆ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸಿದಾಗ ನಾವು RSSನ್ನು ತಡೆಗಟ್ಬೋದು, ಅವರ ವಿಚಾರಧಾರೆಗಳನ್ನು ತಡೆಗಟ್ಬೋದು, ನಾವೇನಪ್ಪ ಅಂದರೆ ಮುಂದುವರಿಸ್ಬೋದು ಅಂತಕ್ಕಂಥ ವಿಚಾರವನ್ನು ಇವತ್ತು ಈ ವಿಚಾರ ಸಂಕಿರಣ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಿಜವಾಗ್ಲೂ ಮಹಾತ್ಮ ಗಾಂಧಿಯವರು ಅಂದು ಸತ್ತಿಲ್ಲ, ಇಂದು ಸತ್ತಿದ್ದಾರೆ ಅಂತ ತಿಳ್ಕೊತೀವಿ ನಾವು. ಯಾಕಂತ ಕೇಳಿದರೆ ಮಹಾತ್ಮ ಗಾಂಧಿಯವರ ಹೆಸರಲ್ಲಿರ್ತಕ್ಕಂಥ ಉದ್ಯೋಗ ಖಾತ್ರಿ ಹೆಸರನ್ನು ತೆಗೆದು ಇವತ್ತು ಜಿ ರಾಮ್ಜಿ ಅಂತಕ್ಕಂಥ ಹೆಸರನ್ನ ಇಡಲಿಕ್ಕೆ ಹೊರಟಿರ್ತಕ್ಕಂಥ ಇವತ್ತು ಸರ್ಕಾರ, ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳಬೇಕಾಗ್ತದೆ. ಹಾಗೆಯೇ ಈ ಸರ್ಕಾರ ಕೊಲೆಗಡಕರನ್ನ, ಕಳ್ಳರನ್ನ, ಸುಳ್ಳರನ್ನ ಎತ್ತಿ ಹಿಡಿದು ಅವರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದನ್ನು ಕೆಲಸ ಮಾಡ್ತಾ ಇದೆ. ಉದಾಹರಣೆಗೆ ಬಿಲ್ಕೀಸ್ ಬಾನುವನ್ನು ಅತ್ಯಾಚಾರಗೈದಂಥ 11 ಜನರನ್ನು ಇವತ್ತು ಜೈಲಿಗೆ ಅಟ್ಟಿ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿರುವುದನ್ನು ಆಗಿದ್ದರೂ ಸಹಿತ ಅವರು ಒಳ್ಳೆಯವರು, ಒಳ್ಳೆಯ ನಡತೆ ಉಳ್ಳವರು ತಕ್ಕ ತಿಳಿದು ಅವ್ರನ್ನ ಜೈಲಿನಿಂದ ಬಿಡುಗಡೆ ಮಾಡಿ ಅವರಿಗೆ ಇವತ್ತು ಹಾರ ತುರಾಯಿ ಸಿಹಿ ಹಂಚಿ ಅವರನ್ನು ಈ ಸರ್ಕಾರ ಬರಮಾಡಿಕೊಂಡಿದ್ದೆ. ಆದರೂ ಸಹಿತ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹೇಳಬೇಕಾಗ್ತದೆ. ಇವತ್ತಿನ ದಿನ ಮೋದಿ ಸರ್ಕಾರ ಏನು ಮಾಡಲಿಕ್ಕೆ ಹೊರಟಿದೆ ಅಂತಂದರೆ, ಉದಾಹರಣೆಗೆ ಇನ್ನೊಂದು ಹೇಳ್ತೀನಿ, ಗೌರಿ ಲಂಕೇಶ್ ಅವರನ್ನು ಕೊಲೆ ಮಾಡಿರ್ತಕ್ಕಂಥ ಶರ್ಮಾ ಅವರನ್ನು ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ಗೆ ನಿಂದಿರಿಸಿ ಅದ್ದೂರಿ ಒಂದು ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಇವತ್ತನ್ನು ಅವರು ಸರ್ಕಾರದ ಆಳ್ವಿಕೆಯಲ್ಲಿ ತಂದಿದ್ದಾರೆ. ಇದನ್ನು ಸಹಿತ ನಾವು ಖಂಡಿಸಬೇಕಾಗ್ತದೆ.
ದೇಶ 77ರ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಎಲ್ಲ ಶೋಷಿತರು ಮತ್ತು ದಮನಿತ ವರ್ಗದವರು ಒಂದಾಗಿ ಸಂವಿಧಾನದತ್ತವಾಗಿ ಹಕ್ಕುಗಳನ್ನು ಪಡೆಯುವುದು ಅವಶ್ಯಕತೆವಾಗಿದೆ. ಈ ಕಾರಣಕ್ಕಾಗಿ ಇವತ್ತಿನ ವಿಚಾರ ಸಂಕಿರಣದಲ್ಲಿ 100 ವರ್ಷದ ಸಂಚುಕಾರರ ಸಹಬಾಳ್ವೆಯಲ್ಲಿ ನಾವು ಹೇಳುವುದು ಇಷ್ಟೇ, ಎಲ್ಲ ಶೋಷಿತ ವರ್ಗದ ದಮನಿತ ಜನರು ಒಂದಾಗಿ ಹೋರಾಟ ಮಾಡಿ ಅವರ ಹಕ್ಕುಗಳಿಗಾಗಿ ಮುಂದಿನ ರೂಪುರೇಷೆಗಳನ್ನು ರೂಪಿಸುವುದು ಅವಶ್ಯಕತೆ ಇದೆ ಎನ್ನತಕ್ಕಂಥ ವಿಷಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
100 ವರ್ಷದ ಸಂಭ್ರಮನ ಆಚರಿಸಿ ಇವತ್ತು ಅವ್ರು ಏನು ಬದಲಾವಣೆ ಆಗ್ಯದ ಅಂದ್ರೆ, ಮೊದಲು ಆ ಚಡ್ಡಿ ಇತ್ತು, ಈಗ ಪ್ಯಾಂಟ್ ಬಂದದ. ಆ ಚಡ್ಡಿ ಬಿಟ್ಟು ಮತ್ತು ಪ್ಯಾಂಟ್ ಬಂದ್ರೆ ಬಂದದ್ದು ಒಂದೇ ಅವರು ಬದಲಾವಣೆ ಆದಂಗೆ. ಈ ದೇಶದಲ್ಲಿ RSS ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲ, ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡೋದಿಲ್ಲ, ಬಾಬಾ ಸಾಹೇಬನ ವಿಚಾರಕ್ಕೆ ಗೌರವ ಕೊಡೋದಿಲ್ಲ. ಈ ಎಲ್ಲವನ್ನು ತಿಳಿದು ನೋಡಿದಾಗ RSS ಒಂದು ನೋಂದಣಿ ಇಲ್ಲದ ಸಂಘಟನೆ. ಆ ನೋಂದಣಿ ಇಲ್ಲದ ಸಂಘಟನೆ ಹೊತ್ತು ಸಂಘಟನೆ ಹೆಸರಲ್ಲಿ ಕೋಟಿ ಕೋಟಿ ಹಣ ಜಮಾ ಮಾಡಿ ದಿಲ್ಲಿ ಅಂತ ಸಿಟಿಯಲ್ಲಿ 5 ಸ್ಟಾರ್ 7 ಸ್ಟಾರ್ ಹೋಟೆಲ್ಗಿಂತ ಜಾಸ್ತಿ ಹಣ ಖರ್ಚು ಮಾಡಿ ಇವತ್ತು ಅವ್ರ ಸಂಘಟನೆಗಳ ಕಚೇರಿ ಉದ್ಘಾಟನೆ ಮಾಡಿಕೊಂಡು 100 ವರ್ಷ ಆಚರಣೆ ಮಾಡಕತ್ತಾರೆ. ನಾವು ಇದನ್ನು ಈ ದೇಶದಿಂದ ಒದ್ದೋಡಿಸ್ಬೇಕಾದ್ರೆ ನಾವು ಎಲ್ಲ ಸಮಾಜದ ಸಂಘಟನೆಯವರ ಜೊತೆ ಸೇರಿ ಹಳ್ಳಹಳ್ಳಿಯ ಜನರಿಗೆ RSSನಿಂದ ಎಷ್ಟು ನಷ್ಟ ಇದೆ, ಎಷ್ಟು ಅನಾಹುತಗಳಾಗ್ತಾವೆ ಅಂತೇಳಿ ತಿಳಿಸಿ ಹೇಳಿ ನಾವು ಇವತ್ತು RSS ಈ ದೇಶದ ಏನು ಕೆಲವೇ ಕೆಲವರ ಮನಸ್ಸಿನಲ್ಲಿ ಬೇರೂರಿದ ಎಲ್ಲ ಆ ಬೇರೂರಿದ್ದನ್ನು ಒದ್ದೋಡಿಸ್ಲಿಕ್ಕೆ ನಾವು ಇವತ್ತು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಸಮಾಜದ ಸಂಘಟನೆದವರ ಜೊತೆ ಸೇರಿ ಚರ್ಚೆ ಮಾಡಿ ಅದನ್ನು ಪೂರ ಮನಸ್ಸಿನಿಂದ ಓಡಿಸೋಕ್ಕೆ ನಾವು ವಿಚಾರ ಮಾಡುತ್ತಿದ್ದೇವೆ.
ಈ ದೇಶದ ಬಗ್ಗೆ ಹಲವು ಸುಂದರವಾದ ಕನಸುಗಳನ್ನು ಕಂಡಿರ್ತಕ್ಕಂಥ ಮಹಾತ್ಮ ಗಾಂಧಿ, ಈ ದೇಶದ ಮೊದಲ ಭಯೋತ್ಪಾದಕ ನಾಥೂರಾಮ್ ಗೋಡ್ಸೆಯವರ ಗುಂಡಿಗೆ ಬಲಿಯಾಗಿರ್ತಕ್ಕಂಥ ಮಹಾತ್ಮ ಗಾಂಧಿಯ ಪುಣ್ಯ ಸ್ಮರಣೆಯೊಂದಿಗೆ ಇವತ್ತು ನಾವು ಈ RSSನ ಕಿಡಿಗೇಡಿ ಗುಣಗಳನ್ನು ಮತ್ತು RSSನ ಏನು ಸಮಾಜದಲ್ಲಿ ಇವತ್ತು ದ್ವೇಷ ಹುಟ್ಟಿಸ್ತಕ್ಕಂಥ ವಿಷಯಗಳನ್ನು ಇಲ್ಲಿ ತನಕ ಏನು ಮಾಡಿ ಬಂದಿರತಕ್ಕಂಥದ್ದು ಅದರ ಚಟುವಟಿಕೆಗಳು ಮತ್ತು ಒಂದು 100 ವರ್ಷಗಳ ಅದು ಆ ಸಂಘ ನಡೆದು ಬಂದ ದಾರಿಯ ಬಗ್ಗೆ ಇವತ್ತು ಅದರ ಬಗ್ಗೆ ವಿಚಾರ ಮಾಡಬೇಕು. ವಿಚಾರ ಮಾಡಿ ಇವತ್ತು ಚಿಂತಕರ ವಿಚಾರಗಳನ್ನೇನಪ್ಪ ಅಂದರೆ ಜನರಿಗೆ ಜಾಗೃತಿ ಮೂಡಿಸ್ಬೇಕಂತಕ್ಕಂಥ ನಿಟ್ಟಿನಾಗ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ವಿಶೇಷವಾಗಿ ಕಳೆದ 100 ವರ್ಷಗಳಲ್ಲಿ ದೇಶದ ಒಂದು ಬಲಿಷ್ಠ ದೇಶ ಕಟ್ಟದ ಬದಲಾಗಿ ಇವತ್ತು ದೇಶವನ್ನು ವಿನಾಶದ ಅಂಚಿಗೆ ತಂದು ಒಡ್ಡಿರ್ತಕ್ಕಂಥ RSS ಇವತ್ತು ದೇಶದ ದೇಶಭಕ್ತಿ ಅಂತಕ್ಕಂಥ ಗುತ್ತಿಗೆ ಪಡೆದಿರ್ತಕ್ಕಂಥ RSSದವರು ಇವತ್ತು ಅವರು ಯಾವುದೇ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಇವತ್ತು ದೇಶದ ಸ್ವತಂತ್ರ ಚಳವಳಿಯ ಚರಿತ್ರೆಯನ್ನು ತೆಗೆದು ನೋಡಿದಾಗ RSSದವರು ಸ್ವತಂತ್ರ ಚಳವಳಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲಿ ಏನಪ್ಪ ದಾಖಲಾತಿ ಇಲ್ಲ. ಸ್ವತಂತ್ರ ಚಳವಳಿಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಹೋರಾಟಗಾರನನ್ನು ಸಂಚಲಿಂದ ಬಂಧನ ಮಾಡ್ತಕ್ಕಂಥ ಚಟುವಟಿಕೆಗಳಲ್ಲಿ ಇವತ್ತು RSS ತೊಡಗಿಕೊಂಡಿರ್ತಕ್ಕಂಥದ್ದು. ಈ ವಿಷಯದಲ್ಲಿ ಇವತ್ತು RSS ಮತ್ತೆ ಇಲ್ಲಿ ಏನಪ್ಪ ಅಂದರೆ ಮನು ಆಧಾರಿತ ಗ್ರಂಥಗಳು, ಆ ಏನು ಪುರಾತನ ಕಾನೂನುಗಳು ಇದ್ದು ಆ ಕಾನೂನುಗಳನ್ನೇ ಮತ್ತೆ ಜಾರಿ ಮಾಡಬೇಕಂತಕ್ಕಂಥ ನಿಟ್ಟಿನಾಗ ಇವತ್ತು RSS ಪ್ರಯತ್ನ ಪಡ್ತಾ ಇದೆ. ಇವತ್ತು ಏನು ಈ ದೇಶದಲ್ಲಿ ಪ್ರಥಮವಾಗಿ ಮಹಿಳೆಯರ ಬಗ್ಗೆ, ಅಸ್ಪೃಶ್ಯರ ಬಗ್ಗೆ, ಶೂದ್ರರ ಬಗ್ಗೆ, ಇವತ್ತು ಸತ್ಯದ ಬಗ್ಗೆ ಮಾತಾಡಿರ್ತಕ್ಕಂಥ ಗೌತಮ್ ಬುದ್ಧರನ್ನು ದೇಶ ಬಿಟ್ಟು ಓಡಿಸಿರ್ತಕ್ಕಂಥದ್ದು. ಇವತ್ತು ದೇಶದ ಬಗ್ಗೆ ಸುಂದರವಾದ ಕನಸು ಕಂಡಿರ್ತಕ್ಕಂಥ, ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧಿಯನ್ನು ಬಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಇವತ್ತು ಕರ್ನಾಟಕದಲ್ಲಿ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ವಿಷಯಗಳನ್ನು ಇಲ್ಲಿ ಬಸವಣ್ಣನವರು ಧಾರ್ಮಿಕ ಕ್ರಾಂತಿ ಮುಖಾಂತರ ಇವತ್ತು ಸಮಾಜದಲ್ಲಿ ಸಮಾನತೆ ತರಬೇಕಂತಕ್ಕಂಥ ಬಸವಣ್ಣನವರೇ ಕೊಲೆ ಮಾಡಿರ್ತಕ್ಕಂಥವ್ರು. ಇತ್ತಿತ್ತಲಾಗಿ ಗೌರಿ ಲಂಕೇಶ್ ಆಗಿರ್ಬೋದು, ಎಂ ಕಲಬುರ್ಗಿ ಆಗಿರ್ಬೋದು, ಪಾನ್ಸಾರೆ ಆಗಿರ್ಬೋದು, ಧಾವೋಲ್ಕರ್ ಆಗಿರ್ಬೋದು, ಇಂಥವ್ರಿಗೆ ಏನಪ್ಪ ಅಂದರೆ ಹೀನಾಯವಾಗಿ ಕೊಲೆ ಮಾಡಿರ್ತಕ್ಕಂಥದ್ದು RSS. ತಮ್ಮ ವಿರುದ್ಧ ಯಾರಾದರೂ ಮಾತಾಡಿದರೆ ಅವರಿಗೆ ಏನಪ್ಪ ಅಂದರೆ ಸರ್ವನಾಶ ಮಾಡ್ತಕ್ಕಂಥ RSS. ಇದರ ಬಗ್ಗೆ ಏನಪ್ಪ ಅಂದರೆ ಇವತ್ತು ಜನರು ಜಾಗೃತ ಆಗಿರಬೇಕಾಗ್ತದೆ.
ಜಿಲ್ಲೆಯನ್ನು ಎಲ್ಲ ಗ್ರಾಮಗಳಿಗೆ ಸಂಚಾರವನ್ನು ಮಾಡಿ ಜಾಗೃತಿಯನ್ನು ಮೂಡಿಸಿದ್ರೆ RSSನ ಬಂಡವಾಳವನ್ನು, RSSನ ಏನದ ಅಂತಕ್ಕಂಥದ್ದು ಗುರುತಾಗ್ತದೆ. ಅವಾಗೆ ಜನರಿಗೆ ಅದ್ರ ಬಗ್ಗೆ ವಿಚಾರವನ್ನು ಕೊಟ್ಟಾಗ ನಮ್ಮ ಮುಂದಿನ ದಿನಗಳಲ್ಲಿ ಈ RSSಗೆ ವಿರೋಧ ಮಾಡಲಿಕ್ಕೆ ಒಂದು ಜಾಗೃತಿಯನ್ನು ಮೂಡಿಸಿದಂಗೆ ಆಗ್ತದೆ ಅಂತಕ್ಕಂಥ ವಿಚಾರಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.
ಇವತ್ತಿನ ದಿನ ಮನುವಾದವನ್ನು ತರಲಿಕ್ಕೆ ಹೊರಟಿದ್ದಾರೆ, ಶಿಕ್ಷಣದ ನೀತಿಗಳನ್ನು ರದ್ದು ಮಾಡಲು ಹೊರಟಿದ್ದಾರೆ, ಉದ್ಯೋಗಗಳನ್ನು ನಾಶ ಮಾಡಲು ಹೊರಟಿದ್ದಾರೆ, ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನು ಹೆಚ್ಚು ಮಾಡಲು ಹೊರಟಿದ್ದಾರೆ, ಉದ್ಯೋಗ ಹಕ್ಕುಗಳನ್ನು ಕಸಿದುಕೊಳ್ಳಲು ಹೊರಟಿದ್ದಾರೆ. ಈ ಒಟ್ಟಿನಲ್ಲಿ ಇವರು ಈ ಸರ್ಕಾರ ಮನುವಾದವನ್ನು ತರಲು ಹೊರಟಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿನ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸಮಾಜದ ಸಮಾಜವನ್ನು ನಿರ್ಮಾಣ ಮಾಡಲು ಹೊರಡಬೇಕಾಗಿದೆ. ಹಾಗಾಗಿ ನಾವು ನೀವೆಲ್ಲರೂ ಯಾವುದೇ ಸಂಘ, ಯಾವುದೇ ಸಂಘಟನೆ ಅನ್ನುವ ನೀತಿ ಭಾವನೆಗಳನ್ನು ಬಿಟ್ಟು ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದನ್ನು ಎತ್ತಿಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಈ ಒಂದು ವಿಚಾರವನ್ನು ಎತ್ತಿಕೊಂಡು ಹೋಗಿ ಜನರಿಗೆ ಈ ವಿಚಾರದ ಧಾರೆಗಳನ್ನು ಹಂಚಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಇವತ್ತು ನಾವೇನು ಮನುವಾದವನ್ನು ತರಲಿಕ್ಕೆ ಕೊಟ್ಟಿರ್ತಕ್ಕಂಥ ಸರ್ಕಾರದ ವಿರುದ್ಧ ಏನು ನೀತಿಗಳನ್ನ ತಗೊಂಡು ಬರ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಉಳಿಬೇಕಾದ್ರೆ, ಅಲ್ಲಿ ಅದರಲ್ಲಿರ್ತಕ್ಕಂಥ ಹಕ್ಕುಗಳನ್ನು ಉಳಿಬೇಕಾದ್ರೆ ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ದುಡಿಯದೆ ಹೋದರೆ ನಮ್ಮ ಮುಂದಿನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಉಳಿಗಾಲ ಇಲ್ಲ. ಇವತ್ತಿನ ದಿನ ಒಂದೇ ಹಕ್ಕಲ್ಲ, ಹಂತ ಹಂತವಾಗಿ ಸಂವಿಧಾನವನ್ನು ಕಟ್ ಮಾಡ್ತಾ ಕಟ್ ಮಾಡ್ತಾ ಒಂದು ದಿನ ಸಂವಿಧಾನವೇ ಇಲ್ಲದಂಥ ಒಂದು ಪರಿಸ್ಥಿತಿ ಈ ಸರ್ಕಾರ ತರಲಿಕ್ಕೆ ಹೊರಟಿದೆ. ಹಾಗಾಗಿ ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಈ ವಿಚಾರಧಾರೆಯನ್ನು ಜನರಿಗೆ ಮುಟ್ಟಿಸ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಸ್ಲಿಮರ ಮೇಲೆ ದೌರ್ಜನ್ಯ ಮಾಡೋದು ಅವ್ರಿಗೆ ಮಾತ್ರ ಅದು ದೇಶಭಕ್ತ. ನಮ್ಮ ಈ ಬಹುಜನರ ದೃಷ್ಟಿಯಲ್ಲಿ ದೇಶದ್ರೋಹಿ ಉಗ್ರವಾದಿ ಸಂಘಟನೆ ಅದು. ಇವತ್ತು ಮುಸ್ಲಿಮರು ಅಟ್ಟೆ ಈ ಗಲಾಟೆ ಮಾಡಿದ್ರೆ ಇವತ್ತು ಉಗ್ರವಾದಿ ಪಟ್ಟ ಕಟ್ಟು ಅವರಿಗೆ ಎಲ್ಲಿವಂತಲ್ಲೇ ಜೀವ ಹಿಡಿಯುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ ಇವತ್ತು. ಆದರೆ ಇವತ್ತು RSS ಆ ಕೆಲವೇ ಕೆಲವು ಜಾತಿವಾದಿಗಳಿಗೆ ದೇಶಭಕ್ತ ಸಂಘಟನೆ, ಉಳಿದ ಜನರಿಗೆ ದೇಶದ್ರೋಹಿ ಸಂಘಟನೆ ಅದು.
ಯಾವ ರೀತಿ ಏನಿಲ್ಲ, ನಾವು ನಮ್ಮ ಸಾಮಾನ್ಯ ಜನರಲ್ಲಿ ವಿಚಾರ ತುಂಬಿ RSSಲಿ ಅನಾಹುತ ಏನಂತೇಳಿ ನಾವು ತಯಾರಿ ಮಾಡಿದಾಗ ಅವ್ರಿಗೆ ನಾವು ಎಚ್ಚರಿಕೆ ಕೊಟ್ಟಂಗೆ ಆಗ್ತದೆ. ಅವರು ಈ ದೇಶದಿಂದ RSS ಓಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
ಜನರು ಜಾಗೃತ ಆಗಬೇಕಾದ್ರೆ ಇದರ ಒಳ ಸುಳಿವುಗಳಿವೆ, ಇದರ ಏನು ಅಜೆಂಡಾಗಳಿವೆ, ಇವೇನು 100 ವರ್ಷಗಳಿಂದ ಇದು ಏನು ಮಾಡ್ಕೋತ ಬಂದಿದೆ, 1947ರಿಂದ ಇಲ್ಲಿ ತನಕ 2026 ತನಕ ಅದರ ನಿಜವಾದ ಚಟುವಟಿಕೆಗಳು ಏನು, ಅದು 2014ರಿಂದ 2026 ತನಕ ಅದು ಎಷ್ಟು ಬಲಾಢ್ಯವಾಗಿದೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಾವು ಜನರಿಗೆ ಮುಟ್ಟಿಸ್ಬೇಕಾಗಿದೆ. ಆ ನಿಟ್ಟಿನಾಗ ಏನಪ್ಪ ಅಂದರೆ ಇವತ್ತು ನಾವು ಇದರಲ್ಲಿ ಮಾಧ್ಯಮಗಳ ಪಾತ್ರಗಳು ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. RSS ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದು, RSS ಏನು ಅನಾಹುತಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು, ಮಾಧ್ಯಮಗಳು ಕೂಡ ಇವತ್ತು ಆ ವಿಚಾರಗಳನ್ನೇನಪ್ಪ ಅಂದರೆ ಇವತ್ತು ಬಯಲುಗೊಳಿಸಬೇಕಾಗಿದೆ. ಇಂಥ ವಿಚಾರಗಳು ಇಟ್ಕೊಂಡು ಇವತ್ತೇನಪ್ಪ ಅಂದರೆ ಈ ವಿಚಾರ ಸಂಕಿರಣದಲ್ಲಿ ಹಲವಾರು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ಎಲ್ಲ ಸಮುದಾಯದವರು ಕೂಡಿ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಇವತ್ತು ರಾಜ್ಯದ ತುಂಬ ಏನಪ್ಪ ಅಂದರೆ RSSನ ಕಪಟ ನಾಟಕದ ಬಗ್ಗೆ, ಕಪಟ ವೇಷಧಾರಿಗಳ ಬಗ್ಗೆ ಏನಪ್ಪ ಅಂದರೆ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಾವು ಮಾಡಬೇಕಂತೇಳಿ ಇವತ್ತು ವಿಚಾರ ಸಂಕಿರಣದಲ್ಲಿ ನಾವೆಲ್ಲರೂ ತೀರ್ಮಾನ ತೆಗೆದುಕೊಂಡಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.